ಶಕಲಕ ಬೂಮ್ ಬೂಮ್ ಶಕಲಕ ಬೂಮ್ ಬೂಮ್, ಜಾದೂಯಿ ಶಕಲ ಇಲ್ಬಾ ಈಗ.
ನನ್ನನ್ನ ಯಾಕ್ ಕರೆದ್ರಿ ಕಾಡಿನ ರಾಜ?
ನಾನ್ ನನ್ನ ಹೆಂಡತಿಯ ಜೊತೆ ನನ್ನ ತಮ್ಮನ್ನ ನೋಡಕ್ಕಂತ ಹೋಗ್ತಿದ್ದೀನಿ.
ನಿಮ್ಮನ್ ಯಾರ್ ತಡ್ದಿದ್ದು? ಹೋಗಿ, ನನ್ನನ್ ಯಾಕ್ ಕರ್ದಿದ್ದು? ತುಂಬಾ ಕಾಲದ ಹಿಂದೆ ನಡೆದ ಒಂದು ಕತೆ. ಒಂದು ಕಾಡಲ್ಲಿ ಒಂದು ಶೇರ್ ಜೀವಿಸ್ತಿದ್ದ. ಅವನ್ಗೆ ಮಾಯಮಂತ್ರಗಳು ಕೂಡ ಬರ್ತಾ ಇತ್ತು. ಆದ್ರೆ ಸ್ವಲ್ಪ ದಿನದಿಂದ ಪಾಪ ಶೇರ್ ತುಂಬಾ ಬೇಜಾರಾಗಿದ್ದ. ಒಂದಿನ ನದಿಯ ದಡದತ್ರ ಬೇಜಾರಾಗ್ ನಿಂತಿರುವ ಶೇರನ್ನ ನೋಡಿ ಅವರ ಹೆಂಡ್ತಿ ಹೀಗಂತಾಳೆ, ಏನಾಯ್ತು ರೀ? ತುಂಬಾ ದಿನದಿಂದ ನೋಡ್ತಾ ಇದ್ದೀನಿ, ನೀವು ತುಂಬಾ ಬೇಜಾರಾಗಿದ್ದೀರಾ.
ಕೆಲವು ದಿನದಿಂದ ನನ್ನ ತಮ್ಮನ ತುಂಬಾ ನೆನಪಾಗ್ತಿದೆ ಕಣೆ. ನಾನು ಚಿಕ್ಕ ಇರುವಾಗ ಅವನ ಕಾಡಲ್ಲಿ ತುಂಬಾ ಆಡ್ತಾ ಇದ್ದೆ.
ಕಷ್ಟ ಯಾಕ್ ಪಡ್ತೀರಾ? ಹಂಗಿದ್ದಾಗ ಹೋಗ್ ನೋಡ್ಕೊಂಡ್ ಬರ್ಬೋದಲ್ವಾ?
ಆದ್ರೆ ಹೇಗೆ? ನಾನು ಕಾಡನ್ನ ಬಿಟ್ಟು ಅವನನ್ನ ಮೀಟ್ ಆಗೋಕ್ಕಂತ ಹೋದ್ರೆ ಕಾಡು ಸುಮ್ಮನಾಗತ್ತಲ್ವಾ?